ನಮಸ್ತೆ ವೀಕ್ಷಕರೇ, Suddigara Live Newsಗೆ ಸ್ವಾಗತ. ನಾನು ರಾಜಶೇಖರ್. ಈ ಕಾಫಿ ನಾಡಿನಲ್ಲಿ ಈಗಾಗಲೇ ಮಾನವ ಮತ್ತು ಪ್ರಾಣಿ ಸಂಘರ್ಷ ತುಂಬ ನಡೆಯುತ್ತಿದೆ. ಇದು ಈಗಾಗಲೇ ಸುಮಾರು 10 ವರ್ಷದಲ್ಲಿ ಸುಮಾರು 15 ಜನ ಮೃತಪಟ್ಟಿದ್ದಾರೆ. ಅದರ ನಡುವೆ ಸುಮಾರು 11 ಆನೆಗಳು ಕೂಡ ಮೃತಪಟ್ಟಿದೆ. ಈ ಜನ ಏನಾಗಿದೆ, ಮಲೆನಾಡಲ್ಲಿ ಭಯಭೀತರಾಗಿದ್ದಾರೆ. ಸಾರ್ವಜನಿಕರ ರಕ್ಷಣೆ ಮತ್ತು ಅರಣ್ಯ ಮತ್ತು ಪ್ರಾಣಿಗಳ ರಕ್ಷಣೆ ಎರಡೂ ಕೂಡ ಕೆಲಸ ಮಾಡ್ತಿದ್ದಾರೆ. ಹಾಗೆ ಹೇಗೆ ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ಚಿಕ್ಕಮಗಳೂರು ಅರಣ್ಯ ವಿಭಾಗದ DCF ಅವರಾದ ರಮೇಶ್ ಬಾಬು ಅವರು ಮಾತಾಡ್ಸೋಣ. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಈ ನಿಮ್ಮ ಅರಣ್ಯ ಎಷ್ಟು ಬರುತ್ತೆ ಚಿಕ್ಕಮಗಳೂರು ಅರಣ್ಯ ವಿಭಾಗದಲ್ಲಿ?
ಚಿಕ್ಕಮಗಳೂರು ಅರಣ್ಯ ವಿಭಾಗದಲ್ಲಿ ಸುಮಾರು ನಮಗೆ 80,000 ಹೆಕ್ಟೇರ್ ಅರಣ್ಯ ಪ್ರದೇಶನ ನಮ್ಮ ಇದೆ. ಇದರಲ್ಲಿ 45,000 ಹೆಕ್ಟೇರ್ ಘೋಷಿತ ಅರಣ್ಯಗಳು, ಉಳಿದಂಥ ಇವು 17,500 ಹೆಕ್ಟೇರ್ ಡೀಮ್ಡ್ ಫಾರೆಸ್ಟ್ ಇದೆ. ಎಲ್ಲರೂ ಸೇರಿ ಸುಮಾರು 80,000 ಹೆಕ್ಟೇರ್ ಪ್ರದೇಶವನ್ನು ನಾವು ನಮ್ಮ ತಾಪದಲ್ಲಿ ನಾವು ನಿರ್ವಹಣೆ ಮಾಡ್ತಾಯಿದ್ದೀವಿ. ಈ ಪ್ರದೇಶದಲ್ಲಿ ಸುಮಾರು 5 ತಾಲೂಕುಗಳಲ್ಲಿ ನಮಗೆ ಈ ಕಾಡಾನೆ ಇರೋದ್ರ ಬಗ್ಗೆ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಮೂಡಿಗೆರೆ, ಆಲ್ದೂರು, ಸ್ವಲ್ಪ ಮಟ್ಟಿಗೆ ಚಿಕ್ಕಮಗಳೂರು ಮತ್ತು ಮುತ್ತೋಡಿ ಈ ಭಾಗದಲ್ಲಿ ನಮಗೆ ಕಾಡಾನೆಗಳು ಹೆಚ್ಚಾಗಿ ಕಾಣ್ತವೆ. ಕಡೂರು ಭಾಗದ ಸಮಯ ಎಮ್ಮೆದೊಡ್ಡಿ ಭಾಗದಲ್ಲಿ ಕೂಡ ಆಗಾಗ್ಗೆ ಒಂದು ಕಾಡಾನೆಗಳು ಕಂಡು ಬಂದ ನಿದರ್ಶನಗಳು ಕೂಡ ಇದ್ದಾವೆ. ಅಷ್ಟು ಕಾಡಾನೆಗಳು ನಮ್ಮಲ್ಲಿ ಇರಲಿಲ್ಲ. ಸುಮಾರು 2008ರಲ್ಲಿ ಈ ಒಂದು 4ರಿಂದ 5 ಆನೆಗಳಷ್ಟೇ ನಮಗೆ ಈ ಮೂಡಿಗೆರೆ ವಲಯದಲ್ಲಿ ಮತ್ತು ಆಲ್ದೂರು ವಲಯದಲ್ಲಿ ಕಂಡು ಬಂದಿದ್ದವು. ಆ ನಂತರ ಬಹುಶಃ ಸ್ಥಳೀಯವಾಗಿ ಭದ್ರಾ ಅರಣ್ಯ ವಿಭಾಗದಿಂದಾಗಲಿ ಅಥವಾ ಸುತ್ತ ಚಾರ್ಮಾಡಿ ಭಾಗದಿಂದ ಆ ಭಾಗದಿಂದ ಎಲ್ಲ ಅಂತ ಬಂದಂಥ ಆನೆಗಳು ಈ ಭಾಗದಲ್ಲಿ ಆಲ್ದೂರಿನ ಸಾರಗೋಡು, ಕುಂದೂರು ಮತ್ತು ತತ್ಕೊಳ ಅರಣ್ಯ ಪ್ರದೇಶಗಳಲ್ಲಿ ಬೀಡು ಬಿಟ್ಕೊಂಡು ಕಳೆದ ಒಂದು 15 ವರ್ಷಗಳಿಂದ ಬಂದು ಈಗ ಸುಮಾರು ಒಂದು 30 ಆನೆಗಳನ್ನು ಕಂಡು ಬರ್ತವೆ ಆ ಪ್ರದೇಶಗಳಲ್ಲಿ.
ಸಾರ್ಗೋಡು ಮೀಸಲು ಅರಣ್ಯ.
ತತ್ಕೋಳ, ಸಾರಗೋಡು ಮತ್ತು ಬಾಸ್ತಿ ಪ್ರದೇಶದಲ್ಲಿ ಒಂದು 30 ಆನೆಗಳು ನಮಗೆ ಕಂಡು ಬರ್ತವೆ. ಅದನ್ನು ಹೊರತುಪಡಿಸಿದಂಗೆ ಇನ್ನು ಬೈರಾಪುರದ ಕಡೆಗೆ ಒಂದು 5 ಆನೆಗಳು, ಆಮೇಲೆ ಚಾರ್ಮಾಡಿ ಘಾಟಲ್ಲಿ ಒಂದು, ಅಂದರೆ ಸೌತ್ ಕೆನರಾ ಕಡೆಯಿಂದ ಬಂದು ಹೋಗೋಂಥ ಆನೆಗಳು ಒಂದು 4-5, ಒಂದು ಸುಮಾರು ಒಂದು 10 ಅಂತ ಹೇಳ್ಬೋದು, 10 ಆನೆಗಳಿದ್ದಾವೆ. ಕಾಮನಹಳ್ಳಿ ಭಾಗದಲ್ಲಿ ಒಂದು 5 ಆನೆಗಳು, ಮತ್ತು ಭದ್ರಾ ಮುತ್ತೋಡಿಗೆ ಹೊಂದಿಕೊಂಡಿರುವಂಥದ್ದು ಇದರಲ್ಲಿ ಭದ್ರಾ ಕಡೆಯಿಂದ ಬಂದು ಮತ್ತೆ ವಾಪಸ್ ಹೋಗುವಂಥವು ಸುಮಾರು ಒಂದು 8ರಿಂದ 10 ಆನೆಗಳು ಬರ್ತವೆ. ಒಟ್ಟಾರೆ ಒಟ್ಟು ಒಂದು 40 ಆನೆಗಳು ಇಲ್ಲಿ ಸ್ಥಳೀಯವಾಗಿ ನಮ್ಮಲ್ಲಿ ಕಂಡು ಬರ್ತದೆ.
ಹಳಿ ಆನೆ ಕಂಡ್ರಿ. ಸಖತ್ ಪೋಸ್ ಕೊಡ್ತೀವಿ.
35 ವರ್ಷ ಅಂತ ಹೇಳ್ತಿದ್ದಾರೆ. 35 ವರ್ಷ ಅಂತ ಹೇಳ್ತಿದ್ದಾರೆ ಇವರು. 35 ವರ್ಷ ಅಂತ ಹೇಳ್ತಿದ್ದಾರೆ.
ಮಲೆನಾಡು ಭಾಗದಲ್ಲಿ ಆನೆ ಮತ್ತು ಏನು ಮಾನವ ಸಂಘರ್ಷ ನಡೀತಾ ಇದೆ. ಈ ಸಂಘರ್ಷದಲ್ಲಿ ಭಾಳಷ್ಟು ಜನ ಕಾಫಿ ಪ್ಲಾಂಟರು ಮತ್ತು ಕೂಲಿ ಕಾರ್ಮಿಕರು ನಲುಗಿ ಹೋಗಿದ್ದಾರೆ. ಈಗ ಇತ್ತೀಚೆಗೆ ಸುಮಾರು ಇತ್ತೀಚೆಗೆ ಒಂದು ವರ್ಷದಲ್ಲೇ ಸುಮಾರು 3-4 ಜನ ಬಲಿಯಾಗಿದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಮ್ಮ ಕಾಫಿ ಬೆಳೆಗಾರರ ಅಧ್ಯಕ್ಷರಾದ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸರ್, ಏನಾಗಿದೆ, ಏನು ಸಮಸ್ಯೆ ಇದೆ ಸರ್?
ನಮ್ಮ ಮಲೆನಾಡು ಏರಿಯಾದಲ್ಲಿ ಈಗ ಕಾಫಿ ಏರಿಯಾದಲ್ಲಿ ಆನೆಗಳ ಕಾಟ ವಿಪರೀತ ಆಗೋಗಿದೆ. ವಿಪರೀತ ಅಂದರೆ ನಮಗೆ ಏನಾಗ್ತದೆ ಅಂದರೆ, ಬೆಳಗ್ಗೆ ಅವನಿಗೆ ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿದರೆ ಅವನು ಮೊದಲು ಒಬ್ಬನ ಕಳಿಸಿ ಅದನ್ನು ರೂಟು ಇದನ್ನು ಇದು ಮಾಡ್ಕೊಂಡು ನೋಡ್ಕೊಂಡು ಆಮೇಲೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಒಂದು 3 ತಿಂಗಳ ಹಿಂದೆ ಒಂದು ಇನ್ಸಿಡೆನ್ಸ್ ಆಯಿತು. ಈಗ ಒಂದು ವಾರದ ಹಿಂದೆ ಇಲ್ಲೇ ಕೆಸುನಕ್ಲು ತೋಟದಲ್ಲೇ ಒಬ್ಬರನ್ನ ತುಣಿದು ಪೂಜಾರರೊಬ್ಬರು ತೀರೋದ್ರು. ಈ ಅದೇ ಆನೆ ಈಗ ಅಲ್ಲಿ ಎಲೆಕ್ಟ್ರಿಕ್ ಶಾಕ್ ಹೊಡೆದು ಅಲ್ಲಿ ಇದಾಗಿದೆ, ಡೆತ್ ಆಗಿದೆ.
ಡೆತ್ ಆಗಿದೆ.
ಇದೇನಾಗುತ್ತೆ ಅಂದರೆ ಇದು ಒಂದೇ ಆನೆ ಅಲ್ಲ, ಇಲ್ಲಿ ಇನ್ನೂ 3 ಆನೆ ಓಡಾಡ್ತಿದ್ದಾವೆ ಅಂತ ಹೇಳ್ತಿದ್ದಾರೆ ಅವರು. ಇನ್ನು ಅದು ಯಾವ ಪರಿಸ್ಥಿತಿ ಇದೆ ಅಂತ ಗೊತ್ತಿಲ್ಲ. ನಾವು ಈಗ ಕೇಳ್ತಿರೋದು ಏನಂದರೆ ಫಾರೆಸ್ಟ್ನವ್ರಿಗೆ ದಯಮಾಡಿ ಅದನ್ನು ಆನೆಗಳನ್ನ ನೀವು ಹಿಡಿದು ಬೇರೆ ಕಡೆ ವರ್ಗಾವಣೆ ಮಾಡೋಕ್ಕೆ ಮಾಡಿ, ಇಲ್ಲ ನೀವು ಅದಕ್ಕೆ ಸ್ಟರ್ಲೈಸ್ ಮಾಡಿ ಅದಕ್ಕೆ ಸಂತಾನಹರಣ ಚಿಕಿತ್ಸೆನಾರ ಮಾಡಿ ಅದು ಮಾಡಿ. ಏನು ಮಾಡೋದಿಲ್ಲ, ಸುಮ್ಮನೆ ನಾವು ಅದು ಓಡಾಡ್ತಾ ಇರುತ್ತೆ ಸರ್, ಅದು ನೀವು ಹಂಗೆ ಓಡಾಡ್ತೀರಿ ಅಂತ ಹೇಳಿದರೆ ಅದಾಗಲ್ಲ. ಅದೇ ದನ ಅಲ್ಲ ನಮ್ಮ ಜೊತೆನೇ ಓಡಾಡೋಕ್ಕೆ. ಆನೆಗೆ ಒಂದು ಸತಿ ನಿಮ್ಗೆ ಗೊತ್ತಿದೆ, ಏನಾದ್ರು ಒಂದು ಮದ ಏರ್ತು ಅಂತ ಹೇಳಿದ್ರೆ ಅದು ಏನೇನು ನಾಶ ಮಾಡುತ್ತೆ ಅಂತಲೇ ಗೊತ್ತಿರಲ್ಲ, ಆ ಥರದ್ದಾಗುತ್ತೆ. ಇದಕ್ಕೆ ನಾವು ದಯಮಾಡಿ ನಾವು ಫಾರೆಸ್ಟ್ನವ್ರನ್ನಾಗಲಿ ಮತ್ತು ಸಂಬಂಧಪಟ್ಟ ಇಲಾಖೆಗಳನ್ನಾಗಲಿ ಕೇಳೋದೇನೆಂದರೆ, ನೀವು ಈ ಮಲೆನಾಡು ಏರಿಯಾದಲ್ಲಿ ಈ ಆನೆಗಳನ್ನ ಇಲ್ಲಿಂದ ಇಲ್ಲ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಇಲ್ಲಿ ಬದುಕೋಕೆ ಜೀವನ ಮಾಡಿ ಅಂತ ನಾವು ಹೇಳ್ತಿದ್ವಿ.
ಎಷ್ಟು ವರ್ಷ ಆಯ್ತು? 40 ವರ್ಷ ಆಯ್ತಾ?
ಅವರು 7:30ಗೆ ಗೆಂತೆ ಬಿಟ್ಟು ಜನ ಕರ್ಕೊಂಡೋದ್ರು. ಹೆಣ್ಮಕ್ಳನ್ನೆಲ್ಲ ಇಲ್ಲೇ ಹತ್ರದಲ್ಲಿ ಬಿಟ್ಟರು. ಇವರು ಗಂಡು ಮಕ್ಕಳನ್ನ 4 ಜನನ ಇದು ಲಂಟನು ತೆಗಿಯೋಕ್ಕೆ ಕರ್ಕೊಂಡೋದ್ರು. ಅವ್ರನ್ನೆಲ್ಲ ಕೆಲಸ ಕೊಟ್ಟು ಬರುವತ್ತಿಗೆ ತಿಂಡಿ ಮಾಡಿಕೊಂಡು ಅಂತ ಬಂದರು. ತಿಂಡಿ ಮಾಡ್ಕೊಂಡು ಅಂತ ಬರುವಾಗ ಅಲ್ಲೇ ಅಷ್ಟರಲ್ಲಿ 7-8 ಗಂಟೆಗೆಲ್ಲ ನಮಗೆ ಗೊತ್ತಾಯಿತು. ಗೊತ್ತಂದರೆ ನಮಗೆ ಯಾರು ಮನೆಯವ್ರಿಗೆ ಯಾರು ಹೇಳಲಿಲ್ಲ, ಅವರವರೇ ಮಾತಾಡ್ಕೊಂಡಿದ್ರು. ಆಮೇಲೆ ಮ್ಯಾನೇಜರು ಬಂದು ಸಮಾಧಾನ ಮಾಡಿದರು. 4 ಜನ ಓಡಿ ಬಂದು ಹೇಳಿದರು, ನಮಗೆ ಹೇಳಿಲ್ಲ, ಮ್ಯಾನೇಜರ್ಗೆ ಹೇಳಿದ್ರಂತೆ. ಒಂದು ಅದ್ರದ್ದು ಕೋರೆ ಮುರಿದಿತ್ತಂತೆ, ಒಂದು ಮಾತ್ರ ಸರಿ ಇತ್ತಂತೆ, ದೊಡ್ಡ ದೊಡ್ಡದಂತೆ ಅಂತ ಬಂದು ಹೇಳಿದರು.
ಹಾಂ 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 ಹಾಂ.
ಅಷ್ಟೇ ಸರ್ ನಮಗೆ ಗೊತ್ತಿರೋದು. ಒಬ್ರ ಹತ್ರನೂ ತಾ ಅಂತ ಅನ್ಸ್ಕೊಂಡಿಲ್ಲ. ನಾನಂದರೆ ಜೀವ. ಒಂದು 10 ರೂಪಾಯಿ ಕೊಟ್ಟು ನನ್ನ ಅಂಗಡಿ ಕಲಿಸಿಲ್ಲ, ಅವರೇ ಎಲ್ಲ ಮಾಡ್ತಿದ್ರು. ಇವತ್ತು ನೋಡಿ.
ಎಷ್ಟು ಜನ ಮಕ್ಕಳಮ್ಮ?
3, ಒಬ್ಬನೇ ಮಗ, 2 ಹೆಣ್ಮಕ್ಳು.
ಹ್ಞೂ ಹ್ಞೂ.
ಒಳ್ಳೆ ದೇವ್ರಂಗೆ ಹೋಗ್ಬಿಟ್ರು.
ನಮಗೆಲ್ಲದಕ್ಕೂ ನಮ್ಮ ಅಪ್ಪನೇ ಎಲ್ಲ. ನಾವು ಮದುವೆ ಮಾಡಿಕೊಟ್ರು ನಮ್ಮನ್ನು ಪ್ರತಿದಿನ ಒಂದು ಕಷ್ಟಕ್ಕಾಗಲಿ ಏನಕ್ಕಾಗಲಿ ನಮ್ಮ ಅಪ್ಪನೇ ನಮಗೆ ಆಧಾರ ಆಗಿದ್ದರು. ಅಂಥದ್ದನ್ನ ನಾವು ಕಳ್ಕೊಂಡ್ಬಿಟ್ಟಿದ್ವಿ. ಸರ್ಕಾರದವ್ರು ಕೊಟ್ಟಿದ್ದಾರೆ, 15 ಲಕ್ಷ ಕೊಟ್ಟಿದ್ದಾರೆ, ಮಾಡಿಕೊಡ್ತೀವಿ, ತಿಂಗಳಿಗೆ 4,000 ಬರಂಗೆ ಮಾಡಿಕೊಡ್ತೀವಿ ಅಂತಲೇ ಹೇಳಿದ್ದಾರೆ.
ಅಮ್ಮನ ಹೆಸ್ರಿಗೆ ಹಾಕಿದ್ರಾ?
ಎಲ್ಲರಿಗೆ ದುಡ್ಡು ಬರುತ್ತೆ ಅಂತೆ ಗೌರ್ಮೆಂಟಲ್ಲಿ.
ಏನಿದೆ ಇಲ್ಲಿ?
ಇದೆ ಸರ್, ಇದೆ ಇದೆ.
ಎಷ್ಟು ಜನ ಇದ್ದಾರೆ ಲೇಬರು?
ಪಪ್ಪನೇತ.
ಇವರು ಸರ್ಕಾರದ ಬಂದು 15, ಅದು 35 ಕೆಜಿ ಕೊಡ್ತಾರೆ.
ಏನ್ ಮಾಡ್ತಾರೆ, ಹಲಸಿನಕಾಯಿನೆಲ್ಲ ಕುಯ್ಸಿ ಹೊರಗಡೆ ಹಾಕ್ಬಿಡ್ತಾರೆ.
ಹ್ಞೂ, ಇಷ್ಟು ಸಿಕ್ಕರೆ ಸಾಕು ಅದಕ್ಕೆ, ಅಲ್ಲಿ ತುಂಬ ಸೊಡ್ಲೋಗುತ್ತೆ ಅದಕ್ಕೆ.
ಹಾಂ, ಅದೇನು ಮರ.
ಹೋಗಿ ಹೋಗಿ.
ಆನೆ ಇದು ಕರೆಂಟ್ ವಿದ್ಯುತ್ತು ತಂತಿ ತಗಲಿ ಇದು ಸಾವನ್ನಪ್ಪಿರೋದು. ಇದು ತುಂಬ ವರ್ಷ ಅಂದರೆ ಒಂದು 10 2008ರಿಂದ ಇಲ್ಲಿ ಇದು ಚಲನವಲನ ಎಲ್ಲ ಇಲ್ಲೇ ಇದ್ದು, ಹೆಜ್ಜೆ ಮತ್ತು ಲೆಡ್ಡಿಗಳೆಲ್ಲ ಇದ್ದು ಸಿಂಗಲ್ಲು ಇದು ಒಂದೇ ಒಂಟಿ ಸಲಗ ಅಂತ ನಮ್ಗೆ ಅರಣ್ಯ ಇಲಾಖೆಯವ್ರು ಹೇಳೋರು. ನಾವು ಭಯಭೀತರಾಗಿ ತಿರುಗಾಡೋದು. ನಮ್ಮದು ಜಮೀನು ಎಲ್ಲ ಇಲ್ಲೇ ಇರೋದು. ಇಲ್ಲೇ ನಾವು ಅದು 24 ಗಂಟೆ ನಾವು ಆನೆ ಭಯಭೀತರಾಗಿ ಕೆಲಸ ಮಾಡ್ತಿದ್ವಿ. ಮತ್ತು ಇದಕ್ಕಿಂತ ಹಿಂದೆ ಸುಮಾರು ಇಲ್ಲಿ ಒಂದು 5-6 ಆನೆಗಳ ಗುಂಪಲ್ಲೇ ಇದ್ವು. ಏನು ಸಾರ್ಕೊಡು ಮೀಸಲು ಅರಣ್ಯದಿಂದ ಬಂದವು. ಮತ್ತು ಈ ಕಡೆ ಬೆಳಗೋಡು ಕಡೆ ಕಂಚಿಕಲ್ ದುರ್ಗ, ಚೆನ್ನಗೂಡು ದುರ್ಗ, ಮತ್ತು ಇದು ಕೆರೆಹಕ್ಲು ಎಸ್ಟೇಟು, ಮತ್ತು ಚೆನ್ನಗೂಡು ಕೆಶಿನಹಾಕ್ಲು, ಗ್ರೀನ್ ವಾಲು, ಇದು ಇಲ್ಲೇ ಓಡಾಟ ಮಾಡ್ಕೊಂತ ಹಲಸಿನಕಾಯಿಗೆ ಸೊಪ್ಪು ಮತ್ತು ಅಡಿಕೆ ಮರ ಸುಮಾರು ಎಲ್ಲ ರೈತರ ಬಾಳೆ ಮತ್ತು ಅಡಿಕೆಗಳನ್ನೆಲ್ಲ ಇದೆಲ್ಲ ಎಲ್ಲ ಪುಡಿ ಮಾಡಿ ಆಗಿದೆ. ಆದರೆ ಜನಗಳಿಗೆ ಏನೂ ಮಾಡಿಲ್ಲ. ಆದರೆ ಇತ್ತೀಚೆಗೆ ಒಂದು ಈ ವರ್ಷದಲ್ಲೇ ಕಂಚಿಕಲ್ ದುರ್ಗದಲ್ಲಿ ಒಬ್ಬರನ್ನ ಸಾಯಿಸಿತ್ತು. ಮತ್ತು.
ಮೊನ್ನೆ ನಡೆದಂಥ ಕೆರೆಹಾಕ್ಲು ಎಸ್ಟೇಟ್ನಲ್ಲಿ ಮೃತಪಟ್ಟ ಕಾಡಾನೆಯ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಅರಣ್ಯ ಮುಖ್ಯ ಒಳ್ಳೆ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಆ ಪ್ರಕರಣದಲ್ಲಿ ಬೆಸ್ಕಾಂನ ಅಧಿಕಾರಿಗಳಾದ AW ಮತ್ತು ಜೂನಿಯರ್ ಇಂಜಿನಿಯರ್ ಅವರನ್ನು ನಾವು ಪ್ರಥಮ ಆರೋಪಿಗಳಂತ ಗುರುತಿಸಿ ನಾವು ಪ್ರಕರಣ ದಾಖಲುಪಡಿಸಿ ಈಗ ತನಿಖೆ ಹಂತದಲ್ಲಿದೆ. ಮುಂದಿನ ತನಿಖೆಯಲ್ಲಿ ಅವರು ವಿದ್ಯುತ್ ಪ್ರಾಸನದಲ್ಲಿ ಏನು ಎಲೆಕ್ಟ್ರಿಫಿಕೇಷನ್ ಆದ್ರ ಬಗ್ಗೆ ಏನು ಲೋಪ ಆಗಿತ್ತಂತ ನಾವು ಪತ್ತೆ ಹಚ್ಚಿ ನಂತರ ಮುಂದಿನ ಕ್ರಮನ ಕೈಗೊಳ್ತೇವೆ.
ವೀಕ್ಷಕರೇ, ನೋಡಿದ್ರಲ್ಲ ಏನು ಆನೆ ಮತ್ತು ಪ್ರಾಣಿಗಳ ಮತ್ತು ಮಾನವ ಸಂಘರ್ಷ ಇದು ಕಡಿಮೆ ಆಗಬೇಕಂದ್ರೆ ನಾವು ಕೂಡ ಆನೆ ಬಂದು ಕಂಡು ಬಂದಲ್ಲಿ ಅರಣ್ಯ ಇಲಾಖೆಯ ಏನು ಪ್ರತಿಯೊಂದು ಮೊಬೈಲು ಬೇರೆ ಎಲ್ಲ ರೀತಿಯಲ್ಲೂ ಅಡ್ವಾನ್ಸಾಗಿ ಅವ್ರ ಮಾಹಿತಿ ಕೇಳೋಷ್ಟು ಕೊಡುವಷ್ಟು ಅಷ್ಟು ಪ್ರಾವಧಾನ ಇದೆ. ಅದಕ್ಕೋಸ್ಕರ ಏನಿದೆ ಅಂದರೆ ಸಾರ್ವಜನಿಕರು ಆನೆ ಬಂದ ತಕ್ಷಣ ಅದಕ್ಕೆ ನೀವೇನು ಕಿಂಡಲ್ ಮಾಡೋದು, ಪಟಾಕಿ ಎಸೆಯೋದು, ಗುಂಡು ಹೊಡೆಯೋದು ಇವೆಲ್ಲ ಮಾಡಬೇಡಿ. ಯಾಕೆಂದರೆ ಅವರು ಕೂಡ ಅವಕ್ಕೂ ಕೂಡ ಕಾಡಲ್ಲಿ ಬದುಕೋಷ್ಟು ಹಕ್ಕು ಇದೆ. ಯಾಕೆಂದರೆ ಪ್ರಾಣಿಗಳನ್ನು ಹಿಂಸೆ ಮಾಡಬೇಡಿ. ಅಲ್ಲ, ಅದ್ರ ಜೊತೆ ನೀವು ಏನು ಪ್ರಾಣಿ ಹಿಂಸೆ ಮಾಡೋದು ಒಂದರಿಂದ ನಿಮಗೆ ಹಾನಿ ಬಿಟ್ಟರೆ, ಯಾಕಂದ್ರೆ ನಾವು ನೋಡ್ದಂಗೆ ಈಗ ಹಿಂದೆ ಫಾರೆಸ್ಟ್ ಎಷ್ಟಿತ್ತು, ಈಗ ಎಷ್ಟು ಒತ್ತುವರಿ ಆಗಿದೆ, ಏನು ಅವ್ರ ಜಾಗನ ನಾವು ಆಕ್ರಮಿಸ್ಕೊಂಡಿದ್ವಿ. ಹಾಗಾಗಿ ಅವರ ನಡುವೆ ನಾವು ಇಬ್ಬರೂ ಬದುಕೋದು, ಪ್ರಾಣಿನೂ ಬದುಕಬೇಕು, ನಾವು ಬದುಕಬೇಕು, ಪರಿಸರ ಇರಬೇಕು. ಈ ಎರಡರ ನಡುವೆ ನೀವು ಏನೇ ಆದರೂ ಪ್ರಾಣಿಗಳು ಕಂಡಲ್ಲಿ ಅವ್ರು ಅದಕ್ಕೆ ಅಗ್ರೆಸಿವ್ ಆಗಿ ಮಾಡೋದು, ಪಟಾಕಿ ಎಸೆಯುತ್ತೆಲ್ಲ ಮಾಡಬೇಡಿ. ಮತ್ತು ಅವುಗಳ ರಕ್ಷಣೆ ಮಾಡಿ. ಯಾವುದೇ ಕೂಡ ಪ್ರಾಣಿಗಳು ಯಾವುದಾಗಿ ಕೂಡ ನಮ್ಮ ಮೇಲೆ ಬರೋದಿಲ್ಲ. ನಾವು ಅವ್ರಿಗೇನು ತೊಂದರೆ ಮಾಡಿದಾಗ ಅವ್ರು ನನಗೇನೋ ಮಾಡ್ತಾರೆ ಅಂತೆಲ್ಲ ಭಯದಲ್ಲಿ ಈ ಥರ ಮಾಡ್ತಾರೆ. ಹಾಗಾಗಿ ಕೆಲವು ಹಾನಿಗಳಾಗಿದೆ, ಜೀವಹಾನಿ ಆಗಿದೆ. ಹೌದು, ಜೀವನವೂ ಮುಖ್ಯ, ಪ್ರಾಣಿಗಳದ್ದು ಮುಖ್ಯ, ಅರಣ್ಯನೂ ಮುಖ್ಯ. ಹಾಗಾಗಿ ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಮುಂದಿನ ದಿವಸಲಾರು ತಾವು ಎಚ್ಚರಿಕೆಯಿಂದಿರಿ, ಅರಣ್ಯ ಇಲಾಖೆಯಿಂದ ಕೈ ಜೋಡಿಸಿ ತಾವು ಕೂಡ ತಮ್ಮ ಆ ಜೀವ ರಕ್ಷಣೆ ಮತ್ತು ಪ್ರಾಣಿ ರಕ್ಷಣೆ ಎರಡೂ ಮಾಡಿ ಅಂತ ಹೇಳ್ತಾ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.